kannadakoralu ಭಾಷಣ ಸರಣಿ. ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನ. ಪ್ರತಿ ವರ್ಷ ಜೂನ್ 12ರಂದು ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನದ ಮುಖ್ಯ ಉದ್ದೇಶ ಬಾಲಕರನ್ನು ಕಾರ್ಮಿಕರಾಗಿಸುವ ಪರ್ವತದಂತಹ ಸಮಸ್ಯೆ ವಿರುದ್ಧ ಜಾಗೃತಿ ಮೂಡಿಸುವುದು ಮತ್ತು ಅವರ ಹಕ್ಕುಗಳ ರಕ್ಷಣೆಗೆ ಬೆಂಬಲ ನೀಡುವುದು. ಬಾಲ್ಯ ಎಂದರೆ ಜೀವನದ ಅಮೂಲ್ಯ ಹಂತ. ಆಟ, ಪಾಠ, ಕಲಿಕೆ, ಸ್ಫೂರ್ತಿ ಹಾಗೂ ಸುಂದರ ಭವಿಷ್ಯ ಕಟ್ಟುವ ಸಮಯ. ಆದರೆ ಈ ಸುಂದರ ಹಂತವನ್ನು ಕೆಲವು ಮಕ್ಕಳಿಗೆ ಸಿಗುವುದೇ ಇಲ್ಲ. ಮಕ್ಕಳನ್ನು ಕೆಲಸಕ್ಕೆ ಹಾಕುವುದು, ದುಡಿಸುವುದು, ಶಾಲೆಗೆ ಹೋಗದಂತೆ ಮಾಡುವುದು ಒಂದು ನಿಜವಾದ ಅನ್ಯಾಯ ಮತ್ತು ಸಮಾಜ ವಿರೋಧಿಯೂ ಹೌದು. ಬಾಲ ಕಾರ್ಮಿಕರ ಎಂದರೆ ಏನು? ಅಂದರೆ 18 ವರ್ಷದೊಳಗಿನ ಮಕ್ಕಳನ್ನು ಅವರ ವಯಸ್ಸಿಗೆ ತಕ್ಕದೆನಿಸದ ದುಡಿಮೆಗೆ ಬಳಸುವುದು. ಈ ಕೆಲಸಗಳು ಕೆಲವೊಮ್ಮೆ ಶಾರೀರಿಕವಾಗಿ ಅಥವಾ ಮಾನಸಿಕವಾಗಿ ತೀವ್ರವಾಗಿ ಹಾನಿಕಾರಕವಾಗಿರುತ್ತವೆ. ಕೆಲವೊಮ್ಮೆ ಅವರ ಶಿಕ್ಷಣದ ಹಕ್ಕನ್ನು ಹಿಂಡುತ್ತದೆ. ಕೆಲವೊಮ್ಮೆ ಅದು ಆರೋಗ್ಯವನ್ನು ಹಾನಿಗೊಳಿಸುತ್ತದೆ. ಮಕ್ಕಳನ್ನು ಕಾರ್ಖಾನೆಗಳಲ್ಲಿ, ಕಟ್ಟಡಗಳಲ್ಲಿ, ಹೊಲಗಳಲ್ಲಿ, ಕಚೇರಿಗಳಲ್ಲಿ, ಹೋಟೆಲ್ಗಳಲ್ಲಿ ಹಾಗೂ ತೀವ್ರವಾದ ಪರಿಸ್ಥಿತಿಗಳಲ್ಲಿ ದುಡಿಸಲಾಗುತ್ತದೆ. ಬಾಲ ಕಾರ್ಮಿಕತೆಯ ಕಾರಣಗಳು. ಈ ಸಮಸ್ಯೆ ಹಿಂದಿರುವ ಪ್ರಮುಖ ಕಾರಣಗಳು: 1. ಆರ್ಥಿಕ ಬಡತನ. ಕುಟುಂಬಗಳು ಬದುಕುಳಿಯಲು ಮಕ್ಕಳನ್ನು ದುಡಿಸಲು ಒತ್ತಾಯಿಸುತ್ತದೆ. 2. ಅಶಿಕ್ಷೆ. ಪೋಷಕರಿಗೆ ಶಿಕ್ಷಣದ ಮಹತ್ವ ಗೊತ್ತಿಲ್ಲದಿದ್ದರೆ ಮಕ್ಕಳು ಶಾಲೆಗೆ ಹೋಗದೆ ಕೆಲಸ ಮಾಡುತ್ತಾರೆ. 3. ಕಾನೂನು ಜಾಗೃತಿ ಇಲ್ಲದಿಕೆ. ಸರ್ಕಾರದ ನಿಯಮಗಳನ್ನು ತಿಳಿಯದಿರುವಿಕೆಯಿಂದ ಮಕ್ಕಳು ಕಾರ್ಮಿಕರಾಗುತ್ತಾರೆ. 4. ಶೋಷಣೆ ಮತ್ತು ದುರ್ಬಳಕೆ. ಕೆಲವರು ಮಕ್ಕಳನ್ನು ಅಗ್ಗದ ಕೆಲಸಗಾರರಂತೆ ಬಳಸುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ವಿಶ್ವ ಕಾರ್ಮಿಕ ವಿರೋಧಿ ದಿನದ ಮಹತ್ವವೇನು? ಈ ದಿನದ ಮೂಲಕ ವಿಶ್ವದಾದ್ಯಂತ ನಾಗರಿಕರು, ಸಂಸ್ಥೆಗಳು, ಸರ್ಕಾರಗಳು ಮತ್ತು ಶಾಲೆಗಳು ಮಕ್ಕಳ ಹಕ್ಕುಗಳನ್ನು ಕಾಪಾಡುವ ನಿರ್ಣಯವನ್ನು ಮತ್ತೆ ಒತ್ತಿ ಹೇಳುತ್ತವೆ. ಈ ದಿನದ ಮೂಲಕ ಜಾಗೃತಿ ಮೂಡಿಸಿ ಮಕ್ಕಳನ್ನು ಶಾಲೆಗೆ ಕರೆದು ಅವರ ಕನಸುಗಳನ್ನು ಬೆಳೆಸುವ ಪ್ರಯತ್ನ ಮಾಡಲಾಗುತ್ತದೆ. ಭಾರತದಲ್ಲಿ ಬಾಲ ಕಾರ್ಮಿಕ ತಡೆಗೆ ತೆಗೆದುಕೊಳ್ಳಲಾಗಿರುವ ಕ್ರಮಗಳು. ಭಾರತ ಸರ್ಕಾರ 1986ರಲ್ಲಿ ಬಾಲ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಜಾರಿಗೆ ತಂದಿತು. 2016ರಲ್ಲಿ ಈ ಕಾನೂನಿನಲ್ಲಿ ತಿದ್ದುಪಡಿ ಮಾಡಿ 14 ವರ್ಷದೊಳಗಿನ ಮಕ್ಕಳಿಗೆ ಯಾವುದೇ ರೀತಿಯ ಉದ್ಯೋಗ ನಿರ್ಬಂಧಿಸಲಾಗಿದೆ.
ಅನಧಿಕೃತವಾಗಿ ಮಕ್ಕಳನ್ನು ದುಡಿಸಿದರೆ ಕಠಿಣ ಶಿಕ್ಷೆಗಳು ವಿಧಿಸಲಾಗುತ್ತದೆ. ನಮ್ಮ ಕರ್ತವ್ಯವೇನು? 1. ನಾವು ಶಾಲೆಗೆ ಬರುವ ಪ್ರತಿ ಮಕ್ಕಳಿಗೂ ಪ್ರೋತ್ಸಾಹ ನೀಡಬೇಕು. 2. ಬಾಲ ಕಾರ್ಮಿಕರನ್ನು ನೋಡಿದಾಗ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು. 3. ಜಾಗೃತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. 4. ಮಕ್ಕಳಿಗೆ ಶಾಲೆಯ ಮಹತ್ವ ತಿಳಿಸಬೇಕು. ನಾವು ಮಾಡಬಹುದಾದ ಸಾಧನೆಗಳು: ಮಕ್ಕಳಿಗೆ ಶಿಕ್ಷಣದ ಅವಕಾಶ ಕಲ್ಪಿಸಿದಾಗ ಅವರು ತಮ್ಮ ಭವಿಷ್ಯ ಕಟ್ಟಿಕೊಳ್ಳಲು ಶಕ್ತಿಯಾಗುತ್ತಾರೆ. ಜಾಗೃತಿಯಿಂದ, ಸಹಕಾರಿಯಿಂದ ಮತ್ತು ನೆರವಿನಿಂದ ಬಾಲಕಾರ್ಮಿಕತೆಯನ್ನು ಕಡಿದು ಹಾಕಬಹುದು. ಪ್ರತಿಯೊಬ್ಬ ಪ್ರಜೆ ತನ್ನ ಸಾಮಾಜಿಕ ಹೊಣೆಗಾರಿಕೆಯನ್ನು ನಿರ್ವಹಿಸಿದರೆ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ, ಬಾಲಕರು ನಮ್ಮ ಭವಿಷ್ಯದ ಬಲ. ಅವರ ಕನಸುಗಳನ್ನು ನಿರ್ಬಂಧಿಸುವ ಹಕ್ಕು ಯಾರಿಗೂ ಇಲ್ಲ. ಅವರು ಶಾಲೆಗಳಲ್ಲಿ ಕಲಿಯಬೇಕು, ಬದುಕಿನಲ್ಲಿ ಬೆಳೆಯಬೇಕು. ತಾವು ಎಲ್ಲರೂ ಕೈಜೋಡಿಸಿ ಈ ಸಮಾಜವನ್ನು ಮಕ್ಕಳಿಗೆ ಸುರಕ್ಷಿತ ಮತ್ತು ಸಂತೋಷಕರವಾಗಿ ಮಾಡಬೇಕು. ಮಕ್ಕಳ ಹಕ್ಕುಗಳನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಇದಕ್ಕಿಂತ ದೊಡ್ಡ ಸಮಾಜ ಸೇವೆ ಇರಲಾರದಷ್ಟೇ ಮಹತ್ವಪೂರ್ಣ ವಿಷಯವಿದು. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಈ ಭಾಷಣ ಕೇಳಿದವರಿಗೂ ಓದಿದವರಿಗೂ ಧನ್ಯವಾದಗಳು. ಕನ್ನಡ ಕೊರಳು, ಕನ್ನಡ ಕತೆ, ಪ್ರಬಂಧ, ಭಾಷಣ, ವಿಮರ್ಶೆ, ಒಗಟುಗಳು, ಗಾದೆ ಮಾತುಗಳು ಇನ್ನೂ ಅನೇಕ. ಎಲ್ಲದಕ್ಕೂ ಭೇಟಿ ಕೊಡಿ ಕನ್ನಡ ಕೊರಳು.